12ನೇ ಪ್ರಶ್ನೆ, ಕೂಲಿ ರಹಿತ ದುಡಿಮೆ ಎಂದರೇನು? ಈಗ ಕೂಲಿ ಸಹಿತ ದುಡಿಮೆ ಎಂದರೇನು ಅನ್ನೋದನ್ನ ನೋಡಿದೀರ. ಅಂದ್ರೆ ಕೂಲಿ ದುಡಿಮೆಯನ್ನ ಮಾಡಿ ಅದಕ್ಕೆ ಸಂಬಳ, ವೇತನ, ಕೂಲಿ ಅಥವಾ ಇನ್ಯಾವುದೇ ರೀತಿಯ ಸಂಭಾವನೆ ಇರ್ಬೋದು, ಇನ್ಯಾವುದೇ ರೀತಿಯಲ್ಲಿ ಪ್ರತಿಫಲವನ್ನ ತೆಗೆದುಕೊಂಡಾಗ ಅದು ಕೂಲಿ ಸಹಿತ ದುಡಿಮೆ ಆಗತ್ತೆ. ಕೂಲಿ ರಹಿತ ದುಡಿಮೆ ಅಂದ್ರೆ ಏನು? ದುಡಿಮೆಯು ಕೆಲವೊಮ್ಮೆ, ಓಕೆ, ಕೆಲವೊಮ್ಮೆ ಆರ್ಥಿಕ ಲಾಭ ಅಥವಾ ಪ್ರತಿಫಲವಿಲ್ಲದ ಕ್ರಿಯೆಯಾಗಿರುತ್ತದೆ. ಅಂದ್ರೆ ನಿಮ್ಮ ಮನಸ್ಸಂತೋಷದ ದೃಷ್ಟಿಯಿಂದ ಮಾನವನು ತೊಡಗಿಸಿಕೊಳ್ಳುವ ಕ್ರಿಯೆಯೇ ಕೂಲಿ ರಹಿತ ದುಡಿಮೆ. ಇಲ್ಲಿ ನಾವು ಯಾವುದೇ ಪ್ರತಿಫಲವನ್ನ ಬಯಸುವುದಿಲ್ಲ, ಅದು ಸಿಗುವುದೂ ಇಲ್ಲ. ಓಕೆ, ಸೊ ನಮ್ಮ ಸಂತೋಷಕ್ಕಾಗಿ ನಾವು ಮಾಡುವ ಕ್ರಿಯೆಗಳು. ಆತ್ಮ ಸಂತೋಷಕ್ಕಾಗಿ ಚಿತ್ರ ಬಿಡಿಸುವುದು, ಆತ್ಮ ಸಂತೋಷಕ್ಕಾಗಿ ಚಿತ್ರ ಬಿಡಿಸುವುದು, ಇದು ಕೂಲಿ ರಹಿತ ದುಡಿಮೆಗೆ ಒಂದು ಉದಾಹರಣೆ. ಕೂಲಿ ರಹಿತ ದುಡಿಮೆ. ಆತ್ಮ ಸಂತೋಷಕ್ಕಾಗಿ ಹಾಡುವುದಿರ್ಬೋದು, ಹಾಡನ್ನ, ಕವನಗಳನ್ನ ಬರೆಯುವುದು, ನಮ್ಮ ಸಂತೋಷಕ್ಕಾಗಿ ನಾವು ಮಾಡಿದರೆ ಅದು ಕೂಲಿ ರಹಿತ ದುಡಿಮೆ ಆಗತ್ತೆ. ದುಡಿಮೆ ಯಾಕಾಗತ್ತೆ ಅಂದ್ರೆ ಇಲ್ಲಿ ನಮ್ಮ ಕೌಶಲ್ಯವನ್ನ ಉಪಯೋಗಿಸಿ ನಾವು ಕೆಲಸವನ್ನ ಮಾಡಿರುತ್ತೇವೆ, ಆದರೆ ಅದಕ್ಕೆ ಸಂಭಾವನೆ ಅಥವಾ ಆರ್ಥಿಕ ಲಾಭ ಅಥವಾ ಯಾವುದೇ ಪ್ರತಿಫಲವನ್ನು ಪಡೆಯುವುದಿಲ್ಲ. ಅದು ನಮ್ಮ ಆತ್ಮ ಸಂತೋಷಕ್ಕಾಗಿ ಮಾಡಿರುವಂತ ಕ್ರಿಯೆ. ಅದೇ ಏನಾಗತ್ತೆ, ಕೂಲಿ ರಹಿತ ದುಡಿಮೆ ಅಂತ ಅನಿಸಿಕೊಳ್ಳುತ್ತೆ.